ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಘುಗೆ ಐವತ್ತು ಲಕ್ಷ ದುಡ್ಡು ಬಂದಿರತ್ತೆ. ಯಾವುದೋ ಸೋಪ್ ಕಂಪ್ನಿಯಿಂದ ರಾಘು ಪದೇ ಪದೇ ಸೋಪ್ ತಗೊಳ್ಳೋದಕ್ಕೆ ನೀವು ಗೆದ್ದಿದ್ದೀರಾ ಅಂತ ರಾಘು ಮನೆಗೆ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಆಗ ದೊಡ್ಡಪ್ಪ, ಅದಿರ್ಲಪ್ಪ, ನೀ ಯಾಕೆ ಬಂದಿದ್ಯಾ ಹೇಳು ಅಂತ ಹೇಳಿದಾಗ, ನೀವು ಪದೇ ಪದೇ ಅದೇ ಸೋಪ್ನ ಯೂಸ್ ಮಾಡೋದಕ್ಕೆ ಇವತ್ತು ಲಕ್ಕಿ ಡ್ರಾ ಇತ್ತು, ಅದರಲ್ಲಿ ನೀವೇ ಗೆದ್ದಿದ್ದೀರಾ ಸರ್. ಐವತ್ ಲಕ್ಷ ಅಮೌಂಟ್ದಲ್ಲಿ ಮೂವತ್ತೈದು ಲಕ್ಷ ರೂಪಾಯಿ ಮಾತ್ರ ಬರುತ್ತೆ, ಉಳಿದದೆಲ್ಲ ಟ್ಯಾಕ್ಸ್ ಕಟ್ಟಾಗಿದೆ ಸರ್ ಅಂತ ಹೇಳಿದಾಗ ಎಲ್ರಿಗೂ ನಂಬಿಕೆ ಆಗಲ್ಲ, ತುಂಬಾನೇ ಖುಷಿ ಆಗ್ಬಿಡತ್ತೆ. ಆಗ ದೊಡ್ಡಪ್ಪ, ಏನು ಐವತ್ತು ಲಕ್ಷನಾ, ಅದರಲ್ಲೂ ಮೂವತ್ತೈದು ಲಕ್ಷ ನಮಗ್ ಬರ್ತಾ ಇದೀಯಾ, ಏನು ತಮಾಷೆ ಮಾಡ್ತಾ ಇಲ್ಲ ತಾನೇ ಅಂತ ಹೇಳಿದಾಗ, ಸರ್ ನಾನ್ ಯಾಕೆ ತಮಾಷೆ ಮಾಡ್ಲಿ, ನಿಜವಾಗ್ಲೂ ಬಂದಿದೆ ಅಂತ ಚೆಕ್ನ ರಾಘು ಕೈಗೆ ಕೊಡ್ತಾನೆ. ಆಗ ಎಲ್ರು ರಾಘು ಹತ್ರ ಚೆಕ್ನ ಇಸ್ಕೊಂಡು, ಓ ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ತಾ ಇರುವಾಗ ಮಂಜುಳಾ, ಅಲ್ಲಪ್ಪ ಆ ಹದಿನೈದು ಲಕ್ಷ ನಿಮ್ಮ ಸೋಪು ಫ್ಯಾಕ್ಟ್ರಿ ಅವರೇ ಕಟ್ಟಿದ್ರೆ ಆಗ್ತಾ ಇರ್ಲಿಲ್ವಾ, ಆ ಟ್ಯಾಕ್ಸ್ ಎಲ್ಲ ನೀವೇ ಕಟ್ಕೋಬೇಕಪ್ಪ, ಎಷ್ಟು ದುಡ್ಡಿದೆಯೋ ಎಲ್ಲ ದುಡ್ಡು ನಮ್ಗೆ ಕೊಟ್ಟಿದ್ರೆ ಆಗ್ತಾ ಇದ್ದಿದ್ದಿಲ್ವಾ ಅಂತ ಮಂಜುಳಾ ಹೇಳ್ತಾ ಇರ್ತಾಳೆ. ಈ ಕಡೆ ಮನೆಗೆ ಎಲ್ರಿಗೂ ತುಂಬಾನೇ ಖುಷಿ. ಆದ್ರೆ ಪಾಪ ಝಾನ್ಸಿ ಒಂದ್ ಮೂಲೆಯಲ್ಲಿ ಸುಮ್ನೆ ನಿಂತ್ಕೊಂಡು ಎಲ್ಲದನ್ನು ನೋಡ್ತಾ ಇರ್ತಾಳೆ. ಆಗ ಆ ವ್ಯಕ್ತಿ ಚೆಕ್ನ ಕೊಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆಗ ದೊಡ್ಡಪ್ಪ, ಅಲ್ಲ ರಾಘು, ಈ ಚೆಕ್ನ ಹೇಗೋ ಇದರಿಂದ ದುಡ್ಡು ತಗೊಳ್ಳೋದು ಅಂತ ಕೇಳಿದಾಗ, ದೊಡ್ಡಪ್ಪ ಈ ಚೆಕ್ನ ಒಯ್ದು ಬ್ಯಾಂಕಲ್ಲಿ ಕೊಟ್ರೆ ಅವರೆಲ್ಲ ಡ್ರಾ ಮಾಡಿ ಹಣನ ನಮ್ ಕೈಗೆ ಕೊಡ್ತಾರೆ ದೊಡ್ಡಪ್ಪ ಅಂತ ಹೇಳ್ತಾ ಇರುವಾಗ, ಓ ಒಳ್ಳೇದು ಆಯ್ತಪ್ಪ, ಕಷ್ಟ ಕಾಲದಲ್ಲಿ ಒಳ್ಳೇದು ದೇವ್ರು ಬಂದು ನಮ್ಗೆ ಸಹಾಯ ಮಾಡಿದನ್ ನೋಡು, ಈ ಚೆಕ್ ಇದ್ದಿದ್ದಿಲ್ಲ ಇವತ್ತು ಹಣ ಇದ್ದಿದ್ದಿಲ್ಲ ಅಂದ್ರೆ ನಮ್ಗೆ ತುಂಬಾನೇ ತೊಂದ್ರೆ ಆಗ್ಬಿಡೋದು. ಯಾರ್ಯಾರ್ದೋ ಹತ್ರ ದುಡ್ಡು ಇಸ್ಕೊಂಡು ನಮ್ ಸ್ವಾಭಿಮಾನ ಕಳ್ಕೊಳ್ಳೋದು ಬದಲು ಇದು ದೇವ್ರು ಬಂದು ನಮ್ಗೆ ಒಳ್ಳೆ ಕೆಲಸ ಮಾಡಿ ಹೆಲ್ಪ್ ಮಾಡಿದಾನೆ ನೋಡಿದೀಯಾ, ಇವಳ ಹತ್ರ ಸಹಾಯ ಮಾಡಿಸ್ಕೊಳ್ಳೋದು ಆ ದೇವ್ರಿಗೂ ಇಷ್ಟ ಇಲ್ಲ, ಇವಳೇನು ನಮ್ಮ ಮನೆಯವಳ, ಅದಕ್ಕೆ ನೋಡು ಆ ದೇವ್ರು ಯಾವ್ದಾದ್ರು ಒಂದ್ ರೀತಿಯಲ್ಲಿ ಬಂದು ಸಹಾಯ ಮಾಡೇ ಮಾಡ್ತಾನೆ, ಅದಕ್ಕೆ ಇದೇ ಸಾಕ್ಷಿ, ಇದೇ ದುಡ್ಡಿಂದ ಸಂಗೀತನ ಓದಿಗೆ ಹೆಲ್ಪ್ ಆಗುತ್ತೆ, ಅವಳು ಆಸೆ ಪಟ್ಟಿರೋ ತರ ಅವಳು ದೊಡ್ಡ ದೊಡ್ಡ ಡಾಕ್ಟರ್ ಆಗ್ತಾಳೆ ಅಂತ ರಾಘು ಹೇಳ್ತಾನೆ. ಆಗ ಎಲ್ರು ತುಂಬಾನೇ ಖುಷಿಯಿಂದ, ಸರಿ ಸಂಗೀತ ಹೋಗಿ ತುಪ್ಪದ ದೀಪ ಹಚ್ಚು ದೇವ್ರ ಮುಂದೆ ಅಂತ ಎಲ್ರು ಹೇಳ್ತಾರೆ. ಈ ಕಡೆ ರಾಘು ತರುಣ್ ಹತ್ರ ಮಾತಾಡ್ತಾ ಕೂತಿರ್ತಾನೆ. ಆಗ ತರುಣ್ಗೆ, ತರುಣ ಇವತ್ ನಮ್ಮ ಮನೇಲಿ ಒಂದು ಮಿರಾಕಲ್ ಆಯ್ತು ಅಂತ ಹೇಳಿದಾಗ, ಏನಪ್ಪ ಮಿರಾಕಲ್ ಅದು ಅಂತ ತರುಣ್ ಕೇಳ್ತಾನೆ. ಅದು ಇವತ್ತು ಲಕ್ಕಿ ಡ್ರಾ ಅಂತ ನಮ್ಮ ಮನೆಗೆ ಹಣ ಬಂದ್ಬಿಟ್ಟಿತ್ತು ಕಣೋ, ಅದರಲ್ಲೂ ಐವತ್ತು ಲಕ್ಷ ಗೊತ್ತಾ ಅಂತ ಹೇಳಿದಾಗ, ಏನು ಮಗ ಈ ತರ ಹೇಳ್ತಾ ಇದೀಯಾ, ನೀನ್ ಯಾವತ್ತಾದ್ರೂ ಸೋಪ್ ಅಂಗಡಿಗೆ ಹೋಗಿ ಸ್ಕ್ರಾಚ್ ಮಾಡಿದೀಯಾ, ನಿನ್ನ ಅಡ್ರೆಸ್ ಏನಾದ್ರೂ ಫಿಲ್ ಮಾಡ್ಕೊಟ್ಟಿದೀಯಾ ಅಂತ ಕೇಳಿದಾಗ, ಇಲ್ಲ ಮಗ ನಾನು ಅದೆಲ್ಲ ಮಾಡಿಲ್ಲ, ಆದ್ರೂ ನಮ್ಮ ಮನೆಗೆ ಇವತ್ತು ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ಬಂತು ಕಣೋ, ಚೆಕ್ ಕೊಟ್ಟು ಹೋದ್ರು ಅಂತ ಹೇಳಿದಾಗ, ಅದೆಲ್ಲ ಸುಳ್ಳು ಮಗ, ಇದೆಲ್ಲ ಮಾಡಿದ್ದು ಝಾನ್ಸಿ ಮೇಡಮು, ಆ ಝಾನ್ಸಿ ಮೇಡಮ್ ಅವರು ಅಂಗಡಿಯವ್ರ ಜೊತೆ ಮಾತಾಡ್ತಾ ಇರೋದನ್ನ ನಾನೇ ಕೇಳಿಸ್ಕೊಂಡೆ. ನಿಮ್ ಮನೆಯವರು ದುಡ್ಡು ಕೊಟ್ರೆ ಬೇಡ ಅಂತ ಹೇಳಿದ್ರ ಅಂತ ಹೇಳಿದೆಯಲ್ಲ, ಅದಕ್ಕೆ ಅವರು ಈ ತರ ಹೆಲ್ಪ್ ಮಾಡಿದ್ದಾರೆ. ಯಾಕಂದ್ರೆ ಸಂಗೀತನ ಓದು ಹಾಳಾಗ್ಬಾರ್ದು ಅನ್ನೋದು ಅವ್ರ ಉದ್ದೇಶ. ನಿನ್ ಗೊತ್ತಾ ಅವ್ರು ಎಷ್ಟು ಒಳ್ಳೆಯವರು ಅಂತ ನೋಡಿದ್ಯಾ? ನಾನು ಎಷ್ಟು ಹೇಳಿದ್ರು ನೀನ್ ನಂಬ್ತಾನೆ ಇದ್ದಿದ್ದಿಲ್ಲ. ನಾನೇ ಕಣ್ಣಾರೆ ನೋಡಿದೀನಿ ಕಣೋ ಅವರು ಅವ್ರ ಜೊತೆ ಮಾತಾಡ್ತಾ ಇರೋದು ಅಂತ ತರುಣ್ ಹೇಳ್ತಾನೆ. ಆಗ ರಾಘು, ಹೌದು ಕಣೋ, ಅವ್ರು ತುಂಬಾನೇ ಒಳ್ಳೆಯವರು, ಅವ್ರಿಗೆ ಮನೆಯವರು ಎಷ್ಟು ಅವಮಾನ ಮಾಡಿದ್ರು ಗೊತ್ತಾ, ಮನೆಯವರು ಅವ್ರನ್ನ ಅರ್ಥನೇ ಮಾಡ್ಕೋತಾ ಇಲ್ಲ ಕಣೋ ಅಂತ ಹೇಳ್ತಾನೆ. ಈ ಕಡೆ ಝಾನ್ಸಿ ಬಟ್ಟೆ ಒಣಗಾಕ್ತಾ ಇರ್ತಾಳೆ. ಆಗ ರಾಘು ಅಲ್ಲಿಗೆ ಬಂದು ನೋಡ್ತಾ ನಿಂತ್ಕೋತಾನೆ ಝಾನ್ಸಿನ. ಆಗ ಝಾನ್ಸಿ, ಏರಿ ಯಜಮಾನ್ರೇ, ಏನ್ರಿ ಆ ತರ ನೋಡ್ತಾ ಇದ್ದೀರಾ? ಏನು ನಿನ್ನೆ ರಾತ್ರಿದು ನೆನಪಾಯ್ತಾ? ಈಗೇನು ನಿಜವಾಗ್ಲೂ ತಪ್ಕೊಳಕ್ ಬಂದಿದ್ದೀರಾ ಅಂತ ಕೇಳ್ತಾಳೆ. ಆಗ ರಾಘು, ರೀ ಯಾಕ್ರಿ ನೀವು ಇಷ್ಟು ಒಳ್ಳೆಯವರು, ಇಷ್ಟೆಲ್ಲ ಒಳ್ಳೆತನ ನಿಮಗೆ ಹೇಗ್ರಿ ಬರುತ್ತೆ ಅಂತ ಕೇಳಿದಾಗ, ರೀ ಏನೇನೋ ಮಾತಾಡ್ಬೇಡಿ, ನಾನೇನ್ರಿ ಒಳ್ಳೇದ್ ಮಾಡಿದೀನಿ ಇವಾಗ? ಯಾಕೆ ಮನೇಲಿ ಏನಾದ್ರು ಮತ್ತೆ ಪ್ರಾಬ್ಲಮ್ ಆಯ್ತಾ? ಎಲ್ರೂ ಸೇರಿ ನಿಮ್ ಕ್ಲಾಸ್ ತಗೊಂಡ್ರಾ ಅದಕ್ಕೆ ಬಂದಿದ್ದೀರಾ ಅಂತ ಕೇಳಿದಾಗ, ರೀ ಅದೇನು ಇಲ್ಲ, ಹೌದು ದುಡ್ಡು ಕೊಟ್ಟಿದ್ದು ನೀವೇ ಅಂತ ನಂಗೆ ಗೊತ್ತಾಯ್ತು ಅಂತ ರಾಘು ಹೇಳ್ತಾನೆ. ಏನು ನಾನ್ ದುಡ್ಡು ಕೊಟ್ನಾ? ನಾನು ಯಾಕ್ರಿ ಕೊಡಕ್ ಹೋಗ್ಲಿ, ಅವಾಗ್ಲೇ ಕೊಟ್ರೆ ಚಕ್ನ ಹರಿದು ಮುಖಕ್ ಮೇಲೆ ಬಿಸಾಕಿದ್ರು, ಅಂದ್ಮೇಲೂ ನಾನ್ ದುಡ್ಡು ಕೊಡ್ಬೇಕಾ, ನಾನ್ ಕೊಟ್ಟಿಲ್ಲಪ್ಪ ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಘು, ಯಾಕ್ರಿ ಸುಳ್ಳು ಹೇಳ್ತೀರಾ, ನನಗ್ ಗೊತ್ತು, ತರುಣ ಎಲ್ಲ ವಿಷಯ ಹೇಳ್ದ, ನೀವು ಕೊಟ್ಟಿರೋದನ್ನ ಅವನು ಅವನ್ ಕಣ್ಣಾರೆ ನೋಡಿದಾನಂತೆ ಅಂತ ಹೇಳ್ತಾರುವಾಗ ಆ ಕಡೆಯಿಂದ ಸಂಗೀತ ಓಡ್ ಬರ್ತಾಳೆ. ಅದ್ಕೆ ಅಂತ, ಅದ್ಕೆ ನನ್ಗೆ ಮೆಡಿಕಲ್ ಸೀಟ್ ಸಿಕ್ತು, ಇದಕ್ಕೆಲ್ಲ ಕಾರಣ ನೀವೇ ಅದ್ಕೆ ಅಂತ ಝಾನ್ಸಿನ ತಪ್ಕೊಂಡು ಮುದ್ದಾಡ್ತಾ ಇರ್ತಾಳೆ. ಆಗ ಝಾನ್ಸಿ, ನಾನೇ ಕಾರಣ ಆಗ್ತೀನಿ, ನನ್ನಿಂದ ಹೇಗ್ ಸಾಧ್ಯ ಅಂತ ಕೇಳ್ತಾ ಇರುವಾಗ, ಅಲ್ಲ ಅದ್ಕೆ ಇದು ನೀವು ಬಂದಿರೋ ಕಾಲ್ಗುಣ, ನೀವು ನಂಗೆ ಒಳ್ಳೇದನ್ನ ಬಯಸಿದ್ರಿ ಅಲ್ವಾ, ಅದಕ್ಕೋಸ್ಕರ ಇವತ್ತು ನನ್ಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ ಅಂತ ತುಂಬಾನೇ ಖುಷಿಯಿಂದ ಅತಿ ಜೊತೆಗೆ ಇರ್ತಾಳೆ. ಆಗ ರಾಘುಗೆ ತುಂಬಾನೇ ಖುಷಿ ಆಗುತ್ತೆ ಈ ಸೀನ್ ನೋಡೋಕೆ. ಈ ಕಡೆ ಅಂತ ಮಿಥುನ್ ಮತ್ತು ತಾರಾ ಹತ್ರ ಬರ್ತಾಳೆ. ಬಂದು ಒಂದ್ ಪೇಪರ್ನ ಕೊಡ್ತಾಳೆ. ಆ ಪೇಪರ್ನ ನೋಡಿ ಮಿಥುನ್, ಅನಿತಾ ಏನಿದು ಅಂತ ಕೇಳ್ತಾನೆ. ಆಗ ಅನಿತಾ, ಡಿವೋರ್ಸ್ ಪೇಪರ್ ಅಣ್ಣ ಅಂತ ಹೇಳ್ತಾಳೆ. ಯಾರಿಗೆ ಅಂತ ಮಿಥುನ್ ಕೇಳಿದಾಗ, ನಿಂದು ಮತ್ತು ಪಲ್ಲವಿದಣ, ನೀವಿಬ್ರು ಡಿವೋರ್ಸ್ ಮಾಡಿ ಅಂತ ಹೇಳ್ತಾಳೆ. ಏನು ನಾವು ಡಿವೋರ್ಸ್ ಮಾಡ್ಬೇಕೆ, ಯಾಕೆ ಅಂತ ಕೇಳಿದಾಗ, ನಾನ್ ನೆಮ್ಮದಿ ಇಲ್ಲ ಅಂದ್ಮೇಲೆ ನೀನೇ ಯಾಕೆ ನೆಮ್ಮದಿಯಿಂದ ಇರ್ತೀಯ, ನಿನ್ನ ಹೆಂಡತಿಗೆ ನೀನು ಡಿವೋರ್ಸ್ ಕೊಡು ಅಂತ ಅನಿತಾ ಹೇಳ್ತಾಳೆ. ಈ ಮಾತನ್ನ ಕೇಳಿ ತಾರಾ ಮತ್ತು ಮಿಥುನ್ಗೆ ತುಂಬಾನೇ ಶಾಕ್ ಆಗತ್ತೆ. ಈ ಕಡೆ ಸಂಗೀತ ಮತ್ತು ಝಾನ್ಸಿ ತುಂಬಾನೇ ಪ್ರೀತಿಯಿಂದ ಇರೋದನ್ನ ಕಂಡು ಪಲ್ಲವಿ ಅಲ್ಲಿಗೆ ಬರ್ತಾಳೆ. ಏ ಸಂಗೀತ, ಸಾಕ್ ಮಾಡಿ, ಅವಳೇನು ದೊಡ್ಡ ಅದೃಷ್ಟ ದೇವತೆ ಅನ್ನೋ ತರ ಮಾತಾಡ್ತಾ ಇದೀಯಾ? ಅವಳು ನಮ್ಮನೆಗ್ ಬಂದಿರೋ ದರಿದ್ರ ಲಕ್ಷ್ಮಿ, ಅವಳಿಂದ ಎಷ್ಟೆಲ್ಲ ಕೆಟ್ಟದಾಗಿದೆ ಅಂದ್ಮೇಲೆ ಅವಳನ್ನ ಒಳ್ಳೆಯವಳು ಅಂತ ಅವಳ ಅಟ್ಟಕ್ಕೇರಿಸ್ತಾ ಇದೀಯಾ, ಸಾಕ್ ಪಾರೆ ಅಂತ ಬೈತಾಳೆ. ಆಗ ಸಂಗೀತ, ಅದು ಹಾಗಲ್ಲಕ್ಕ ಹಾಗಲ್ಲಕ್ಕ ಅಂತ ಹೇಳ್ತಾರವಾಗ, ಮೊದ್ಲು ಒಂದು ಮನೆಯವ್ರ ಮುಂದೆ ಹೇಳು ಸೀಟ್ ಸಿಕ್ಕಿರೋ ವಿಚಾರ, ಅದನ್ನ ಬಿಟ್ಟು ಇವಳ ಮುಂದೆ ಹೇಳ್ತಾ ಇದೀಯಾ, ಇವಳೇ ನನ್ನ ಮನೆಯವಳ, ಬಾರಿ ಇಲ್ಲಿಂದ ಅಂತ ಸಂಗೀತನ ಮತ್ತು ರಾಘುನ ಹೇಳ್ಕೊಂಡು ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.